ರೈತರಿಂದ ರಾಜ್ಯ ಹೆದ್ದಾರಿ ತಡೆದು ಅನಿರ್ದಿಷ್ಟ ಮುಷ್ಕರ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಮತ್ತು ಪಟ್ಟಣದ ರೈತರಿಂದ ಮುದೊಳ್ ನಿಪ್ಪಾಣಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಿದರು. ರಾಯಬಾಗ ತಾಲೂಕಿನ ಕಟಕಬಾವಿ ದೇವಪ್ಪರಹಟ್ಟಿ ಗ್ರಾಮದ ಹದ್ದಿನ ಕೆನಾಲ್ ಪಕ್ಕದ ಬಾವಿಗಳು ಮುಚ್ಚಿ, ಟ್ರಾನ್ಸ್ಫಾರ್ಮರ್ಗಳನ್ನು ತೆರವುಗೊಳಿಸಿ, ರೈತರ ಜಮೀನಿನ ಪೈಪ್ಲೈನ್ಗಳನ್ನು ಒಡೆದು ಬೆಳೆ ಹಾನಿ ಮಾಡಿ ರೈತರಿಗೆ ನಷ್ಟ ಮಾಡಿದ ನೀರಾವರಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ರೈತರು ಹಾಗೂ ರಾಜ್ಯ ರೈತ ಸಂಘದ ಎಲ್ಲರೂ ಸೇರಿ ತಮಗೆ ನೀರಾವರಿ ಯೋಜನೆಗಳನ್ನು ಮಾಡಿಕೊಡಬೇಕು, ರೈತರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಬೇಕು ಹಾಗೂ ತೆರವುಗೊಳಿಸಿದ ಟ್ರಾನ್ಸ್ಫಾರ್ಮರ್ಗಳನ್ನು ಮತ್ತೆ ಮರುಜೋಡಣೆ ಮಾಡಿ ರೈತರಿಗೆ ಅನುವು ಮಾಡಿಕೊಡಬೇಕೆಂದು ಮಾನ್ಯ ಬೆಳಗಾವಿ ಉಸ್ತುವಾರಿ ಸಚಿವರು, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಬೇಡಿಕೆ ಇಟ್ಟರು. ಪ್ರತಿಭಟನಾಕಾರರನ್ನು ಮನವೊಲಿಸಲು ರಾಯಬಾಗ್ ತಹಶೀಲ್ದಾರ್ ಸುರೇಶ್ ಮುಂಜೆ, ಚಿಕ್ಕೋಡಿಯ ಉಪ ವಿಭಾಗಾಧಿಕಾರಿ ಸಂಪಗಾವೆ, ಘಟಪ್ರಭಾ ಎಡದಂಡೆಯ ನೀರಾವರಿ ಅಧಿಕಾರಿಗಳು, ರಾಯಬಾಗ್ ಸಿಪಿಐ ಮಂಟೂರೆ ಸ್ಥಳಕ್ಕೆ ಧಾವಿಸಿ ರೈತರಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸುತ್ತೇವೆ ಎಂದು ಭರವಸೆ ನೀಡಿದರು. ಅನ್ಯಾಯಗೊಳಗಾದ ರೈತರ ಸಮಸ್ಯೆ ಬಗೆಹರಿಯುವವರೆಗೆ ಈ ಮುಷ್ಕರ ಮುಂದುವರಿಸುತ್ತೇವೆ ಎಂದು ರೈತರು ಪಟ್ಟು ಹಿಡಿದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ, 85 News Box kannada.
ಇವತ್ತಿನ ದಿವಸ ನಮ್ಮ ದ್ಯಾಪಟ್ಟಿ ಮತ್ತು ಕಡಕಮಾಯಿ ಗ್ರಾಮದಲ್ಲಿ ನಿನ್ನೆ ಮೊನ್ನೆ ಕುಡ್ಕೊಂಡು ಅಧಿಕಾರಿಗಳು ಕುಡ್ಕೊಂಡು ಏನು ಮಾಡಿದಾರೆ ಅಂದ್ರೆ ಬಾಯಿ ಬೋರ ಮುಚ್ಚು ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಅವರ ಇಟ್ಟದನ್ನ 75 ವರ್ಷದಿಂದ ಅವರ ಎಲ್ಲ ಸವಲತ್ತುಗಳನ್ನು ಕೊಟ್ಟ ಕಿಸಿಂದ ಗೌರ್ಮೆಂಟ್ದವ್ರು ಏನು ಮಾಡ್ಬೇಕಾಗೈತಿ, ನಮಗೆಲ್ಲರೂ ರೈತರಿಗೆ ಗೌರ್ಮೆಂಟ್ದವ್ರಿಗೆ ಹೆಲ್ಪ್ ಮಾಡೋದು ಹೋಗಿ ಕಿಸಿಂದ ಇವನ ಈ ರೀತಿ ಮುಚ್ಚಿದ್ರೆ ನಾವು ರೈತರು ಹೆಂಗೆ ಬದುಕೋದು? ಎಲ್ಲರೂ ಸೇರ್ಕೊಂಡು ಕಿಸಿಂದ ಇವತ್ತಿನ ದಿವಸ ಗೌರ್ಮೆಂಟ್ ಎಲ್ಲ ಸವಲತ್ತು ಕೊಡೋದು ಬಿಟ್ಕೋತ ಕಿಸಿಂದ ಇದನ್ನ ರೈತರು ತಮ್ಮ ತಮ್ಮ ರೊಕ್ಕದಾಗ ಸಾವಿರಾರು ಕೋಟಿ ಗಂಟ್ಲೆ ಎಲ್ಲರೂ ಸಾಲ ಮಾಡಿದಾರ. ಎಲ್ಲರೂ ಈ ಕಡೆ ಎಲ್ಲ ಮಂದಿ ಕಡಕಮಾಯಿ ದ್ಯಾಪಟ್ಟಿ ಆತು ಎಲ್ಲ ಭಾಗದ ರೈತರು ಎಲ್ಲರೂ ಸಾಲ ಮಾಡಿದಾರೆ. ಸಾಲ ಮಾಡಿದ ತೀರ್ಸಾಕ ಆಗ್ಬಾರ್ದು ಅವ್ರಿಗೆ ಇವತ್ತಿನ ದಿವಸ. ಯಾಕಂದ್ರೆ ಈ ಪೈಪ್ಲೈನ್ಗಳ ಒಡೆದು ಬಿಟ್ರಂದ್ರೆ ಅಲ್ಲಿ ಏನು ಬೆಳಿದೈತಿ, ಬೆಳ್ಯಾಕ ಅನುಕೂಲ ಆಗೋದಿಲ್ಲ. ಅದಕ್ಕಾಗಿ ಎಲ್ಲರೂ ಬೀದಿ ಪಾಲಿಗೆ ಬರೋದಾಕೈತಿ. ಗೌರ್ಮೆಂಟ್ದವ್ರು ಅನುದಾನ ಕೊಟ್ಟ ಕಿಸಿಂದ ಗೌರ್ಮೆಂಟ್ದವ್ರ ನಮ್ಗೆ ಅನುದಾನ ನೀವು ತಗೋರಿ ಅಂತೇಳಿ ಕಿಸಿಂದ ಮಾಡಿ ಕೊಡೋದು ಹೋಗಿ ಕಿಸಿಂದ ಇವತ್ತಿನ ದಿವಸ ಅವನ ನಮ್ಮಷ್ಟಕ್ಕೆ ನಾವು ಸಾಲ ಮಾಡ್ಕೊಂಡು ನಾವು ಅದನ್ನ ಇದನ್ನ ಮಾಡ್ರು ಅವನು ಮುಚ್ಚಾತಾರಂದ್ರೆ ಇದನ್ನ ನಾವು ಇದನ್ನ ವಿರೋಧ ಮಾಡ್ತೀವಿ. ಎಲ್ಲರೂ ನಮ್ಮ ರೈತ ಸಂಘದ ಅಧ್ಯಕ್ಷರದಾರ ಸೋನಪ್ಪ ಅವರು, ಅವ್ರ ಜೊತೆಯಾಗಿ ಎಲ್ಲರೂ ನಾವು ಸಹಕಾರ ಇರ್ತು. ಅದೇ ರೀತಿ ನಮ್ಮ ಕಂಕನವಾಡಿ ಗ್ರಾಮದವ್ರು ಎಲ್ಲರೂ ಹಿರಿಯರು, ಯುವಕರು, ಕಿರಿಯರು ಎಲ್ಲರೂ ಕಂಕನವಾಡಿ ಅಂದ್ರೆ ನಾವು ಬೆಂಬಲ ಕೊಡ್ತೀವಿ ಎಲ್ಲರಿಗೂ. ಇಷ್ಟು ಹೇಳಿ ಯಾರು ಮಾತು ಮುಗಿಸ್ತೀನಿ.
ಹಾಲಪ್ಪ ಸಿದ್ದಪ್ಪ ಹೊಕ್ಕೇರಿ, ಕಂಕನವಾಡಿ.
ಮತ್ತು ಮುದೋಳ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿದ್ದೀವಿ ಇಲ್ಲಿ ಕಂಕನವಾಡಿಯಲ್ಲಿ ಸರ್ಕಲ್ದಲ್ಲಿ. ಯಾಕಪ್ಪ ಅಂತಂದ್ರೆ ಏನು ಘಟಪ್ರಭಾ ಎಡದಂಡೆ ಸುತ್ತಮುತ್ತ ಇರ್ತಕ್ಕಂಥ ಸುಮಾರು 20 ಪೈಪ್ಲೈನ, 20 ಬಾವಿಗಳನ್ನು ಇವತ್ತ ಈ ಇರ್ತಕ್ಕಂಥ ನೀರಾವರಿ ಅಧಿಕಾರಿಗಳು ಸಂಪೂರ್ಣ ಅವನ್ನ ತೆರವುಗೊಳಿಸಿ ಸಾವಿರಾರು ಎಕರೆ ಜಮೀನನ್ನು ಇವತ್ತು ನೀರಾವರಿ 9 ಕಿಲೋಮೀಟರ್, 10 ಕಿಲೋಮೀಟರ್ ಪೈಪ್ಲೈನ್ ಹೋಗ್ಯಾವು. ಅವೆಲ್ಲ ಕೂಡ ಇವತ್ತು 10 ದಿವಸದಿಂದ ಬೆಳೆ ಒಣಗಾತಾವು. ಅದಕ್ಕೆಲ್ಲ ಈ ನೀರಾವರಿ ಡಿಪಾರ್ಟ್ಮೆಂಟ್ ಕಾರಣ. ಯಾಕಂದ್ರೆ 75 ವರ್ಷದಿಂದ ನಾವು ಜಾಗ ಎದಕ್ಕೆ ಕೊಟ್ಟದಪ್ಪ ಅಂದ್ರೆ ನೀರಾವರಿಗಾಗಿ. ಇಲ್ಲಿ ಕಿನಾಲ್ ಆದ ಹೋಗಲಿ, ಕಿನಾಲನ್ನು ನಾವು ನೀರಾವರಿಗೆ ಉಪಯೋಗ ಮಾಡ್ಕೋಬೇಕಂತೇಳಿ ಕೊಟ್ಟಿದ್ದೀವಿ. ಇವರ ಅವಾಗ 100 ರೂಪಾಯಿ, 50 ರೂಪಾಯಿಗೆ ಎಕರೆ ಜಮೀನು ಇತ್ತ. ನಾವು ಅವಾಗ ಇವ್ರು 200-200, 300 ಮೀಟರ್ ಅವ್ರಿಗೆ ಅನುಕೂಲ ಆಗೋ ರೀತಿ ಒಳಗೆಲ್ಲ ಮಾಡ್ಕೊಂಡರು. ಅವಾಗ ಯಾವ ಕೂಡ ವ್ಯಾಲ್ಯೂಯೇಷನ್ ಇದ್ರಿಕ್ಕಿಲ್ಲ. ಈಗೆಲ್ಲ ಸಾಕಷ್ಟು 75 ವರ್ಷದಿಂದ ಏನೂ ಪ್ರಾಬ್ಲಮ್ ಮಾಡಿಲ್ಲ. ಇವರ ನೀರಾವರಿ ಮಾಡಿ ಕೊಡಬೇಕಾಗಿತ್ತು. ನಾವು 20,000 ಪೈಪ್ಲೈನ್ಗಳನ್ನ 20,000 ಕೋಟಿ ರೂಪಾಯಿ ಖರ್ಚು ಮಾಡಿ ಎಡದಂಡೆ ಭಾಗದಲ್ಲಿ ಪೈಪ್ಲೈನ್ ಮಾಡ್ಕೊಂಡು ಅದೇನಾದರೂ ಮಾಡ್ರಪ್ಪ ಅಂದ್ರೆ ನಾವು 20,000 ಪೈಪ್ಲೈನ್ದವ್ರು ಸುಮಾರು ಲಕ್ಷಾಂತರ ಕುಟುಂಬಗಳ ಇವತ್ತು ಬೀದಿಗೆ ಬರ್ತಾವು, ಆತ್ಮಹತ್ಯೆ ಮಾಡ್ಕೋತಾವ. ಸರ್ಕಾರ ಇಲ್ಲ ಅವ್ರನ್ನ ಜೈಲ್ನಾಗ ಇಡಬೇಕು. ಇಲ್ಲೇನು ಅಂತ ಅವಶ್ಯಕತೆ ಇಲ್ಲ. ಇದು ಕಿನಾಲ್ ಐತೆ. ಇನ್ನ ಹೊಳೆ ಆಗಿತ್ತಪ್ಪ ಅಂದ್ರೆ ಅವ್ರಿಗೆ ತೆರವುಗೊಳಿಸಲಿ. ಕಿನಾಲನ್ನು ಈಗಾಗಲೇ ರೆಡಿ ಮಾಡ್ಕೊಂಡರು. ಸುತ್ತಮುತ್ತ ಭಾಳ ಅಂದ್ರೆ ಒಡ್ಡು ಕಟ್ಟಿ ಮಾಡ್ಕೋಬೇಕು. ಎಲ್ಲ ಬಿಟ್ಟು ಇವತ್ತು ಬಾವಿ ಬೋರವನ್ನು ಬಂದ್ ಮಾಡತ್ತಾರೋ. ಅದಕ್ಕಾಗಿ ಇವತ್ತು ನೀರಾವರಿ ಚೀಫ್ ಇಂಜಿನಿಯರ್, ನೀರಾವರಿ ಯಾರ ಇಂಪಾರ್ಟೆಂಟ್ ಅಧಿಕಾರಿಗಳದಾರು, ಜಿಲ್ಲಾ ಉಸ್ತುವಾರಿ, ಜಿಲ್ಲಾಧಿಕಾರಿ ಅವರ ಇಲ್ಲಿ ಬಂದು ನಮ್ಗೆ ಲಿಖಿತ ರೂಪದಾಗ ಯಾವ ರೀತಿ ಏನು ರೈತರಿಗೆ ತೊಂದರೆ ಕೊಡೋದಿಲ್ಲ, ತಕ್ಷಣ ಅವೇನು TCಗಳನ್ನ ಪ್ರಾರಂಭ ಮಾಡಿಸ್ತೀವಿ, ಬಾವಿಗಳನ್ನ ಚಾಲೂ ಮಾಡಿಸ್ತೀವಿ ಅಂತೇಳಿ ನಮ್ಗೆ ಲಿಖಿತ ರೂಪದಾಗ ಕೊಡುವವರೆಗೆ ಈ ರಾಜ್ಯ ಹೆದ್ದಾರಿ ಬಿಟ್ಟು ನಾವು ತೆಗೆದು ಇಲ್ಲಿಂದ ಜಾಗ ಬಿಡಂಗಿಲ್ಲ ಅಂತೇಳಿ ಈಗಾಗಲೇ ನಾವೆಲ್ಲ ರೈತರು ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಣಯ ಮಾಡೈತಿ. ಅದಕ್ಕೆ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಅವರು ವಿಶೇಷವಾಗಿ, ಯಾಕಂದ್ರೆ ಈ ಭಾಗದಾಗ ತಾವೆಲ್ಲ ಚುನಾವಣೆ ಒಳಗೆ ನಾವೆಲ್ಲ ಶಾಸಕರಿಗೆ ಎಲ್ಲರಿಗೂ ಓಟ್ ಹಾಕಿದವರದು. ಇವತ್ತು ನಮ್ಮ ರೈತ ಕುಟುಂಬಗಳು ಬೀದಿಗೆ ಬರತ್ತಾವು, ನಮ್ಮ ದನ ಕರ ಎಲ್ಲ ಸಾಯುವಂಥ ಸಂದರ್ಭ ಐತಿ. ಅದಕ್ಕಾಗಿ ನಾವು ಒಂದು ಇಂಚು ಕೂಡ ಭೂಮಿ ಇವತ್ತೇನು ತಾವ ನೀರಾವರಿ ಡಿಪಾರ್ಟ್ಮೆಂಟ್ದವ್ರು ಕಾರ್ಯಚಟುವಟಿಕೆ ಮಾಡ್ರಿ, ಇನ್ನು ಎಂದೂ ಕೂಡ ನಾವು ಈ ಭೂಮಿ ಇರುವವರೆಗೂ ಕೂಡ ಈ ರೈತರ ಇಲ್ಲಿ ನಿರಂತರವಾಗಿ ಬದುಕುವವರೆಗೂ ಕೂಡ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ ಅಂತೇಳಿ ಬರೆದು ಕೊಡಲೇಬೇಕು. ಕೊಡುವವರೆಗೆ ನಾವು ರಾಜ್ಯ ಹೆದ್ದಾರಿ ಬಿಟ್ಟ ಆಗೋದಿಲ್ಲ ಅಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ನೀರಾವರಿ ಅಧಿಕಾರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ಹೆಸರು ಚುನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷರು.